ಸೊ ಗೈಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಿದ್ದೀನಿ. ಸೊ ಗೈಸ್, ಇವತ್ತು ಏನಪ್ಪ ಅಂತ ಹೇಳಿದ್ರೆ ನಮ್ಮ ಹೊಲದಲ್ಲಿ ಅಲಸಂದೆ ಹಾಕಿದ್ದೇವೆ ಗೈಸ್. ಅಲಸಂದೆ ತೋರ್ಸ್ಕೊಂಡ್ ಬಂದ್ಬಿಡ್ತೇನೆ ಯಾವ ಥರ ಇದೆ ಅಂತ ಹೇಳ್ಕೊಂಡು. ಸೊ ಒಂದು ಎಕರೆದಲ್ಲಿ ಅಲಸಂದೆ ಹಾಕಿದ್ದೇವೆ. ಅದೇ ಯಾವ ಥರ ಅಲಸಂದೆ ಅಂತ ಹೇಳ್ಕೊಂಡು ತೋರ್ಸ್ಕೊಂಡ್ ಬಂದ್ಬಿಡ್ತೀನಿ ನೋಡಿ ನೋಡೋ ಬನ್ನಿ. ಇಲ್ಲಿ ಕಾಣಿಸ್ತಿರ್ಬೋದು ನಿಮಗೆ ಅಲಸಂದೆ ಯಾವ ಥರ ಇದೆ ಅಂತ ಹೇಳ್ಕೊಂಡು. ಇದು ಸುಮಾರು ಒಂದು ತಿಂಗಳ ಮೇಲೆ ಆಯ್ತು ಈಗ ಇದು ನಟ್ಟಿ. ಇದಕ್ಕೆ 3 ಸಲ ನೀರು ಬಿಟ್ಟಿದೆ. ನೋಡಿ ಯಾವ ಥರ ಬಂದಿದೆ ಅಂತ ಹೇಳ್ಕೊಂಡು. ಮತ್ತು ಇದಕ್ಕೆ ಒಂದ್ಸಲ ಔಷಧಿ ಹೊಡೆದಿದೆ. ಅದಕ್ಕೆ ಸೀರ್ಗಾಳ ಅಂತೇಳಿ ಅದಕ್ಕೆ ಮೇಲೆ ಎಲ್ಲ ಹುಳ ತಿಂತದೆ, ಎಲೆ ಎಲ್ಲ ಹುಳ ತಿಂತದೆ. ಹಾಗಾಗಿ ಹುಳಕ್ಕೆಲ್ಲ ಔಷಧಿ ಹೊಡೆದಿದ್ದೇವೆ ಒಂದ್ಸಲಿಗೆ. ಈಗ ನೋಡಿ ಯಾವ ಥರ ಬಿಟ್ಟಿದೆ ಅಂತೇಳಿ, ಎಷ್ಟು ಚಂದ ಉಂಟು ನೋಡಿ. ಬರೀ ಒಂದು ತಿಂಗಳಲ್ಲಿ ಎಷ್ಟು ಚಂದ ಉಂಟು ನೋಡಿ. ಎಲೆ ಎಲ್ಲ ಒಳ್ಳೆ ಬರ್ತಾ ಉಂಟು, ಗೆಲ್ಲೆಲ್ಲ ಬರ್ತಾ ಉಂಟು. ಅಲಸಂದೆ ಅಂದ ಕೂಡಲೇ ಅದರಲ್ಲಿ ಎರಡು ಟೈಪ್ ಅಲಸಂದೆ ಇರ್ತದೆ. ಒಂದು ಡೈರೆಕ್ಟ್ ಬಳ್ಳಿನ ಕೊಯ್ಯುವುದು, ಇನ್ನೊಂದು ಆಗಾಗ ಬಿಡಿಸ್ತಾನೆ ಇರೋದು ಅಲಸಂದೆ ಒಣಗಿದ ಮೇಲೆ. ಸೊ ಇದೇನಪ್ಪ ಅಂತ ಹೇಳಿದ್ರೆ ಇದು ಡೈರೆಕ್ಟ್ ಕೊಯ್ಯುವುದು ಅಲಸಂದಿದು, ಆಗಾಗ ಬಿಡಿಸುವಂಥ ಅವಶ್ಯಕತೆ ಇಲ್ಲ. ಡೈರೆಕ್ಟ್ ಒಂದೇ ಸಲ ಬಂದ್ಬಿಡ್ತದೆ, ಬಳ್ಳಿನೇ ಕೊಯ್ದು ಬಿಡೋದು. ಬಳ್ಳಿ ಕೊಯ್ದು ಒಣಗಿದ ಮೇಲೆ ಅದನ್ನು ಬಡಿದು ಮತ್ತು ಈ ಅಲಸಂದೆ ಬಳ್ಳಿ ಎಲ್ಲ ಇರ್ತದಲ್ಲ, ಇದನ್ನು ಆಡಿಗೆ ದನಕ್ಕೆ ಯಾವುದಕ್ಕಾದ್ರೂ ಹಾಕೋದು ಅಷ್ಟೇ. ಇದು ಒಂದು ಎಕರೆಯಲ್ಲಿದೆ ಈಗ. ನೋಡಿ ಕಾಣಿಸ್ತಿರ್ಬೋದು ನಿಮ್ಗೆ ಯಾವ ಥರ ಇದೆ ಅಂತೇಳಿ. ಫುಲ್ ಹಸಿರಾಗಿದೆ, ಇನ್ನು ನೀರು ಬಿಟ್ಟರೆ ಸಹ ಒಣಗಲಿಲ್ಲ, ಆ ಥರ ಇದೆ ನೋಡಿ. ಅಲಸಂದೆ ಯಾವ ಥರ ಇದೆ ಅಂತ ಹೇಳ್ಕೊಂಡು ಫುಲ್ ಹಸಿರಾಗಿ ಕಾಣ್ತದೆ ಇಡೀ ಹೊಲ. ಮತ್ತೆ ಏನಪ್ಪ ಅಂತ ಹೇಳಿದ್ರೆ ಇದರಲ್ಲಿ ನಾವೊಂದು 30 ಮಾವಿನ ಗಿಡ ಮತ್ತು 20 ಇದು ಏನು ಗೇರು ಹಣ್ಣಿನ ಮರ ನೆಟ್ಟಿದ್ದೇವೆ. ಇಲ್ಲಿ ಕಾಣ್ತಿರೋ ನಿಮಗೆ ಇಲ್ಲಿ ಕೋಲು ಅದು ಕೋಲೆಲ್ಲ ಕೊಟ್ಟು ನಿಲ್ಲಿಸಿದ್ದೇವೆ ಮಾವಿನ ಗಿಡಕ್ಕೆ. ಜಸ್ಟ್ ಈಗ 3 ತಿಂಗಳಾಯ್ತು ಈಗ ಮಾವಿನ ಗಿಡ ನಟ್ಟು. 3 ತಿಂಗಳಾಗಿದೆ ಈಗ ಜಸ್ಟ್ ನೆಟ್ಟು ಅದನ್ನು. ನೋಡಿ ಕಾಣ್ತಿರ್ಬೋದು ನಿಮಗೆ ಮಾವಿನ ಗಿಡ, ಒಂದು ಕಂಪನಿಯವರು ಕೊಟ್ಟದ್ದು ಕಸಿ ಮಾವಿನ ಮರ. ನೋಡಿ ಇಷ್ಟು ಚಿಕ್ಕ ಹೊಲದಲ್ಲಿ ಒಂದು ಎಕರೆಯನ್ನು ಸ್ವಲ್ಪ ಕಡಿಮೆ ಆಗ್ಬೋದು. ಇದರಲ್ಲಿ ನೋಡಿ ಒಂದು 30 ಮಾವಿನ ಗಿಡ, 30 ಮಾವಿನ ಗಿಡ ಮತ್ತು 20 ಇದು ಯಾವುದಂತ ಹೇಳಿದ್ರೆ ಗೇರು ಮರ ಕಾಣಿಸ್ತಿರ್ಬೋದು. ಇನ್ನೂ ಚಿಕ್ಕ ಚಿಕ್ಕದಿದೆ ಮಾವಿನ ಮರ. ಮತ್ತು ದೊಡ್ಡದಾಗ್ತಾ ಆಗ್ತಾ ಫುಲ್ ಎಲ್ಲ ಮುಚ್ಚಿ ಬಿಡ್ತದೆ, ಮತ್ತೆ ಏನು ಬೆಳಿಲಿಕ್ಕೆ ಆಗೋದಿಲ್ಲ. ನೋಡಿ ಮೊನ್ನೆ ತೋರಿಸಿದ ಇದು ಶೇಂಗಾ ಹೊಲ ಆಚೆ ಉಂಟು, ಈಚೆ ನಮ್ಮ ಹೊಲ. ಮತ್ತು ಬದಿಗೆ ಒಂದು ಸ್ವಲ್ಪ ತೆಂಗಿನ ಮರ ಸಹ ನೆಟ್ಟಿದ್ದೇವೆ ನೋಡಿ. ಒಂದು 3 4 5 ಒಂದು 8 ಆಗುವಷ್ಟು ಇದು ಇದೆ ಇಲ್ಲಿ.
ಉಂಟು ತೆಂಗಿನ ಮರ. ಮತ್ತೇನಪ್ಪ ಅಂತ ಹೇಳಿದ್ರೆ ಮಾವಿನ ಗಿಡಕ್ಕೆ ಮೇಂಟೆನೆನ್ಸ್ ತುಂಬ ಕಷ್ಟ ಅದು. ಯಾಕಂತ ಹೇಳಿದ್ರೆ ಅಕ್ಕಪಕ್ಕದಲ್ಲಿ ಮೇಕೆ ಮತ್ತು ಟಗರು ಏನೇನು ಓಡಾಡ್ತಿರ್ತಾರಲ್ಲ, ನಾವು ಆ ಕಡೆ ಇದ್ದಾಗ ಬಂದು ಕಡ್ದುಬಿಟ್ರೆ ಹೋಯ್ತು, ಆ ಗಿಡನೇ ಲಾಸು. ಯಾಕಂತ ಹೇಳಿದ್ರೆ ಮೇಲೆ ಒಂದು ಗಿಡ ನೆಟ್ಟ ಮೇಲೆ ಅದು ಕುಡಿ ಸಹ ಹೋಗಬಾರ್ದು, ಕುಡಿ ಹೋದರೆ ಮುಗೀತು, ಅಷ್ಟು ಸರಿ ಬರೋದಿಲ್ಲ ಮೇಲೆ. ಈಗ ನೆಟ್ಟೆ ಗಿಡ ಯಾವ ಥರ ಇರ್ತದೆ ಅದೇ ಥರ ಮೇಲೆ ಇರಬೇಕು. ಇಲ್ಲಪ್ಪ ಅಂತೇಳಿ ಮೇಲೆ ಕುಡಿ ಹೋಯ್ತಂದರೆ ಮುಗೀತು, ಅದು ಸರಿ ಆಗೋದಿಲ್ಲ. ಏನಪ್ಪ ಅಂದರೆ ಈಗ ಗಿಡ ನೆಟ್ಟ ಮೇಲೆ ಮೇಲೆ ಕುಡಿ ಹೋಯ್ತು ಅಂತ ತಿಳ್ಕೊಳ್ಳಿ, ಅದು ಏನಾಗುತ್ತೆ, ನಾಲ್ಕು ಗೆಲ್ಲು ಇಟ್ಬಿಡ್ತದೆ. ಮೇಲೆ ಕುಡಿ ಹೋದರೆ ನಾಲ್ಕು ಗೆಲ್ಲು ಇಟ್ಟು ಅಲ್ಲೇ ದೊಡ್ಡದಾಗಿ ಬಿಡ್ತದೆ, ಮಾತ್ರ ಹೈಟ್ ಆಗೋದಿಲ್ಲ ಅದು ಗಿಡ. ಅಲ್ಲಿಂದ ಅಲ್ಲೇ ನಾಲ್ಕು ಗೆಲ್ಲಿಟ್ಟು ಬೆಳೆದು ಬಿಡ್ತದೆ. ಸೊ ಹಾಗಾಗಿ ಮೇಲೆ ಕುಡಿ ಹೋಗುವ ಆದಷ್ಟು ಜಾಗ್ರತೆ ಮಾಡ್ಬೇಕು ನಾವು. ಮಾವಿನ ಗಿಡ ನೆಟ್ಟ ಮೇಲೆ ಆದಷ್ಟು ಮೇಲೆ ಕುಡಿ ಹೋಗಬಾರ್ದು ಹಾಗೆ ನೋಡ್ಕೋಬೇಕು ನಾವು. ಮತ್ತೇನಾದರೂ ಹುಳ ಗಿಳ ತಿಂದರೆ ಔಷಧಿ ಆದಷ್ಟು ಬೇಗ ಗೊತ್ತಾಗಿ ಆದಷ್ಟು ಬೇಗ ಔಷಧಿ ಹೊಡಿಬೇಕು ಅದಕ್ಕೆ. ನೋಡಿದ್ರಲ್ಲ ಗೈಸ್ ಯಾವ ಥರ ಅಂತೇಳಿ ನಮ್ಮ ಅಲಸಂದೆ ಹೊಲ ನೋಡ್ಕೊಂಡು ಬಂದ್ಬಿಟ್ರಲ್ಲ. ನೋಡಿ ಕಮೆಂಟ್ ಮಾಡಿ ಗೈಸ್ ಯಾವ ಥರ ಇದೆ ಅಂತ ಹೇಳ್ಕೊಂಡು. ತುಂಬ ಈಗ ಹುಲ್ಲು ಬಂದುಬಿಟ್ಟಿದೆ, ಹುಲ್ಲು ಒಂದು ತೆಗಿಲಿಕ್ಕೆ ಉಂಟು ಈಗ, ಇನ್ನೂ ಸ್ವಲ್ಪ ದಿನದಲ್ಲಿ ಹುಲ್ಲು ತೆಗಿಬೇಕು. ಮತ್ತು ತುಂಬ ಖರ್ಚು ಇದಕ್ಕೆಲ್ಲ, ಈ ರೈತ ಬೆಳೆದಿದ್ದಕ್ಕೆಲ್ಲ ತುಂಬ ಖರ್ಚಾಗ್ತದೆ ಸ್ವಲ್ಪ. ಎಲ್ರಿಗೂ ಟಾಟಾ ಬಾಯ್ ಬಾಯ್ ಅಂತ ಹೇಳ್ತಾ ಮುಂದಿನ ವಿಡಿಯೋ ಸಿಗೋ ಅಂತ ಹೇಳ್ತಾ ಎಲ್ಲರೂ ಟಾಟಾ ಬಾಯ್ ಬಾಯ್.